ಕೃಷಿಕನ ಅಂತಿಮ ಪಾಠ. ಒಮ್ಮೆ ಹಳ್ಳಿಯಲ್ಲಿ ಒಬ್ಬ ವೃದ್ಧ ಅರ್ಸಾಯಿಕನಿದ್ದ. ಅವನಿಗೆ ನಾಲ್ಕು ಮಂದಿ ಪುತ್ರರು ಇದ್ದರು, ಆದರೆ ಅವರು ಸದಾ ಜಗಳವಾಡುತ್ತಿರುತ್ತಿದ್ದರು. ತಂದೆ ತಮ್ಮ ಮಕ್ಕಳ ಒಗ್ಗಟ್ಟಿನ ಮಹತ್ವವನ್ನು ಕಲಿಸಲು ನಿರ್ಧರಿಸಿದರು. ಒಂದು ದಿನ, ಅವರು ಮಕ್ಕಳನ್ನು ಕರೆಯಿಸಿ, ಪ್ರತ್ಯೇಕವಾಗಿ ಒಂದು ಗುಚ್ಛದ ಕಡ್ಡಿಗಳನ್ನು ಕೊಟ್ಟರು ಮತ್ತು ಮುರಿಯಲು ಹೇಳಿದರು. ಮಕ್ಕಳು ಸುಲಭವಾಗಿ ಮುರಿದರು. ನಂತರ, ತಂದೆ ದೊಡ್ಡ ಗುಚ್ಛದ ಕಡ್ಡಿಗಳನ್ನು ಕೊಟ್ಟು, ಅದನ್ನು ಒಟ್ಟಿಗೆ ಮುರಿಯಲು ಹೇಳಿದರು. ಮಕ್ಕಳಲ್ಲಿ ಯಾರೂ ಮುರಿಸಲಾರದೆ ಹೋದರು. ಅದನ್ನು ನೋಡಿ ತಂದೆ ತಿಳಿಸಿದರು, ನಿಮ್ಮನ್ನು ಪ್ರತ್ಯೇಕಿಸಿದರೆ ನೀವು ದುರ್ಬಲರಾಗುತ್ತೀರಿ. ಆದರೆ ಒಗ್ಗಟ್ಟಾಗಿ ಇದ್ದರೆ ಯಾರೂ ನಿಮಗೆ ಹಾನಿ ಮಾಡಲಾಗದು. ಕುಟುಂಬದ ಒಗ್ಗಟ್ಟೇ ಶಕ್ತಿಯ ಮೂಲ. ಮಕ್ಕಳು ತಾವು ಮಾಡಿದ ತಪ್ಪನ್ನು ಅರಿತು, ಭಾವೋದ್ರೇಕಗೊಂಡು ತಂದೆಗೆ ಮಾತು ಕೊಟ್ಟರು, ಇನ್ನು ಮುಂದೆ ಜಗಳವಾಡದೆ ಒಗ್ಗಟ್ಟಾಗಿ ಇರುತ್ತೇವೆ. ಕೃಷಿಕ ಸಂತೋಷಪಟ್ಟ. ಅವನು ಬದುಕಿರುವಾಗಲೇ ತನ್ನ ಮಕ್ಕಳ ಮನಸ್ಸು ತಿದ್ದಿದ್ದರಿಂದ ಹೃತ್ಪೂರ್ವಕ ತೃಪ್ತಿಯೊಂದಿಗೆ ಜೀವನ ಮುಗಿಸಿದರು. ಅಡ್ಡಗೆರೆ ಅಡ್ಡಗೆರೆ ಅಡ್ಡಗೆರೆ. ಈ ಕತೆ ನಮಗೆ ಒಗ್ಗಟ್ಟಿನ ಶಕ್ತಿಯ ಮಹತ್ವವನ್ನು ಕಲಿಸುತ್ತದೆ.